ಎಲ್ಲರಿಗೂ ನಮಸ್ಕಾರ. ಆ, ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಶ್ರೀ ಗುರು ಮಹಾಲಿಂಗೇಶ್ವರ ಜಾತ್ರಾ ಮಹೋತ್ಸವ ತುಂಬಾ ವಿಜೃಂಭಣೆಯಿಂದ ಕಳೆದ ಮೂರು ದಿನಗಳಿಂದ ನಡ್ಕೊಂಡು ಬಂದಿದೆ. ಹಾಗೆ ಈಗ ನಾಳೆ ಮತ್ತೆ ಇವತ್ತು ಕೂಡ ರಸಮಂಜರಿ ಕಾರ್ಯಕ್ರಮವನ್ನು ಕೂಡ ತುಂಬಾ ಶಾಂತ ರೀತಿಯಿಂದ ವಿಜೃಂಭಣೆಯಿಂದ ನಡೀಲಿ ಅಂತೇಳಿ ನಾನು ಆಶಿಸ್ತೇನೆ. ಈ ಒಂದು ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಆ, ಹಿರಿಯ ವ್ಯಕ್ತಿಗಳಿಗೆ ಮತ್ತೆ ವೇದಿಕೆಯ ಮುಂಭಾಗದಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಆ, ಭಕ್ತರಿಗೆ ಹಾಗೂ ವೀಕ್ಷಕರಿಗೆ ಕೂಡ ಈ ಒಂದು ಜಾತ್ರಾ ಮಹೋತ್ಸವದ ಕುರಿತು ಎಲ್ರಿಗೂ ಕೂಡ ಶುಭಾಶಯಗಳನ್ನ ತಿಳಿಸ್ತೇನೆ. ನಾನು ಆಕ್ಚುಲಿ ಸೌತೋಳು ಅಂತಂದ್ರೆ ಶಿವಮೊಗ್ಗದಳು, ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕು. ನಮ್ಮಲ್ಲಿ ಈ ರೀತಿ ಒಂದು ವಿಶಿಷ್ಟವಾದ ಜಾತ್ರೆಗಳು ನಡೆಯಲ್ಲ. ನಮ್ಮಲ್ಲಿ ಬಾಡೂಟದ ಜಾತ್ರೆಗಳೇ ಜಾಸ್ತಿ. ಅಂದ್ರೆ ಮಾರಿ ಜಾತ್ರೆ ಆಗಿರ್ಬೋದು, ದುರ್ಗಿ ಜಾತ್ರೆ ಆಗಿರ್ಬೋದು, ಈ ರೀತಿ ಜಾತ್ರೆಗಳು ನಡೆಯುತ್ತೆ. ನಮ್ಮಲ್ಲಿ ನಾನ್ ವೆಜ್ ಫೇಮಸ್, ಮತ್ತೆ ಹಬ್ಬ ಅಂತ ಅಂದ್ರೇನೆ ಬಾಡೂಟ ಅಂತೇಳಿ. ಇಲ್ಲಿ ಈ ಮಾಲಿಂಗೇ ಮಹಾಲಿಂಗೇಶ್ವರ ಜಾತ್ರೆ ಪ್ರಯುಕ್ತ ಕಳೆದ ಒಂದು ತಿಂಗಳಿಂದ ಆ, ಈ ಒಂದು ಆ, ಊರಾಗಿರ್ಬೋದು, ಈ ಮಾಲಿಂಗೆ ಮಾಲಿಂಗಪುರದಲ್ಲಿ ಅಥವಾ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಯಾರೂ ಕೂಡ ನಾನ್ ವೆಜ್ ಅನ್ನು ತಿಂದೆ ವೆಜ್ಜಲ್ಲೇ ಈ ಒಂದು ಜಾತ್ರೆ ಮುಗಿದ್ಮೇಲೆ ನಾವು ಏನೇ ಮಾಡಿದ್ರು ಜಾತ್ರೆ ಮುಗಿದ್ಮೇಲೆ ಮಾಡೋಣ ಅಂತೇಳಿ ಎಲ್ಲರೂ ಕೂಡ ತುಂಬಾ ಪೇಷನ್ಸ್ ಇಂದ ವೆಜ್ ಅನ್ನೇ ಊಟ ಮಾಡ್ಕೊಂಡು ಆ, ಈ ಒಂದು ಜಾತ್ರೆಯನ್ನ ತುಂಬಾ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದೀರಾ. ಹಾಗೆ ಮ್, ಜಟೋತ್ಸವ ಆಗಿರ್ಬೋದು, ತೇರಾಗಿರ್ಬೋದು, ಮರುತೇರಾಗಿರ್ಬೋದು. ತೇರು ಮತ್ತೆ ಮರುತೇರು ನೋಡಿದಾಗ ನನಗೇನ್ ಅನ್ಸ್ತು ಅಂದ್ರೆ, ಜನರಿಗೆ ಎಷ್ಟಾದ್ರೂ ಪೇಷನ್ಸ್ ಇದೆಯಪ್ಪ, ಎಷ್ಟು ಬೆಳಗಿಂದ ನೈಟಿಂದ ಬೆಳ್ತನ ಒಂದು ತೇರನ್ನು ಎಳೆಯೋದು ಅಂತಂದ್ರೆ ಅದೊಂದು ಪೇಷನ್ಸ್ ಬೇಕು. ಮತ್ತೆ ಅಲ್ಲಿ ಜನರು ಕೂಡ ಬಂದು ಹೋಗೋದಾಗಿರ್ಬೋದು, ಜನರು ಕೂಡ ಮನೆಯಲ್ಲಿ ಮನೆ ಬಿಟ್ಟು ಆ, ಚಿಕ್ಕ ಮಕ್ಕಳು ಅಂದೆ ಅವ್ರನ್ನೂ ಕೂಡ ಕರ್ಕೊಂಡ್ಬಂದು ಹೆಣ್ಮಕ್ಳಾಗಿರ್ಬೋದು, ಗಂಡ್ಮಕ್ಳಾಗಿರ್ಬೋದು, ಎಲ್ಲರೂ ಕೂಡ ತುಂಬಾ ಸಂಖ್ಯೆಯಲ್ಲಿ ಜನರು ಸೇರಿ ಈ ಒಂದು ಜಾತ್ರಾ ಮಹೋತ್ಸವವನ್ನ ಯಶಸ್ವಿಗೊಳಿಸಿದ್ದೀರಾ. ಆ, ಒಂದು ಜಾತ್ರೆ ಅಂತ ಅಂದ್ರೇನೆ ಅದ್ರ ಹೆಸರಲ್ಲೇ ಇರುವ ಹಾಗೆ ಜನರು ತುಂಬಾ ಸೇರ್ಬೇಕು. ಆ, ಸುತ್ತಮುತ್ತಲಿನ ಎಲ್ಲಾ ಹಳ್ಳಿಗಳಲ್ಲಿ ನಾನು ಕೆಲವೊಂದು ಜಾತ್ರೆಗಳ ಬಂದೋಬಸ್ತ್ ಮಾಡಿ ಅಟೆಂಡ್ ಕೂಡ ಆಗಿದ್ದೀನಿ. ಅದರಲ್ಲಿ ನೋಡಿರುವಂತಹ ಜನಸಂಖ್ಯೆಗಿಂತ ಈ ಒಂದು ಮಹಾಲಿಂಗೇಶ್ವರ ಜಾತ್ರೆಯಲ್ಲಿ ಅದರಲ್ಲೂ ಕೂಡ ರಾತ್ರಿ ಆ, ಅಷ್ಟೇ ಪ್ರಮಾಣದ ಜನರು ಸೇರ್ತಾರೆ ಅಂತ ಅಂದ್ರೆ ಒಂದು ವಿಶಿಷ್ಟವಾದಂತಹ ಒಂದು ಜಾತ್ರೆ ಅಂತಾನೆ ಹೇಳ್ಬೋದು. ಈ ಒಂದು ಜಾತ್ರಾ ಮಹೋತ್ಸವ ಕಳೆದ ಮೂರು ದಿನಗಳಿಂದ ತುಂಬಾ ಶಾಂತ ರೀತಿಯಿಂದ ಯಶಸ್ವಿಯಾಗಿ ನಡೆದಿದೆ. ಅದೇ ರೀತಿ ಇವತ್ತು ಕೂಡ ನಾಳೆ ಮತ್ತೆ ಇವತ್ತು ಮತ್ತೆ ನಾಳೆ ಎರಡು ದಿನನೂ ಕೂಡ ಶಾಂತ ರೀತಿಯಿಂದ ಯಶಸ್ವಿಯಾಗಿ ನಡೆದು ಎಲ್ಲ ಮಹಾಲಿಂಗೇಶ್ವರ ಆ, ಎಲ್ರಿಗೂ ಕೂಡ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡ್ಲಿ. ಹಾಗೆ ನಾವು ಇಲ್ಲಿಗೆ ಬಂದು ಎರಡು ವರ್ಷ ಆಯ್ತು ತಿರುಗಿ. ಆ, ನನ್ನ ಹಸ್ಬೆಂಡ್ ಕೂಡ ಇಲ್ಲಿ ಪಿ ಎಸ್ ಐ ಆಗಿ ವರ್ಕ್ ಮಾಡಿದ್ದಾರೆ, ಪ್ರವೀಣ್ ಬೀಳಗಿ ಅಂತೇಳಿ. ಅವರು ಕೂಡ ಪ್ರತಿದಿನ, ಈಗ ಅವರು ಇಲ್ಲಿ ಇಲ್ಲ ಅಂದ್ರೂ ಕೂಡ, ಅಂದ್ರೆ ಬೇರೆ ಸ್ಟೇಷನ್ ಅಲ್ಲಿ ವರ್ಕ್ ಮಾಡ್ತಿದ್ರು ಕೂಡ ದಿನ ನೆನೆಸ್ತಾರೆ. ಏನೇ ಒಂದು ನಮ್ಮ ಜೀವನದಲ್ಲಿ ಒಳ್ಳೇದಾದ್ರೂ ಕೂಡ ಆ, ಮಹಾಲಿಂಗೇಶ್ವರ ಒಳ್ಳೇದು ಮಾಡ್ದ, ಮಹಾಲಿಂಗೇಶ್ವರ ನಮ್ಮ ಕೈ ಬಿಡಲಿಲ್ಲ. ನಂದು ಫಸ್ಟ್ ಸ್ಟೇಷನ್ನು ಮಹಾಲಿಂಗೇಶ್ವರನ ಸನ್ನಿಧಿಯಲ್ಲಿ ನಾನು ಒಂದು ವರ್ಕ್ ಮಾಡೋದಕ್ಕೆ ನನಗೆ ಅವಕಾಶ ಸಿಕ್ತು. ಅವತ್ತಿಂದ ನನ್ನ ಜೀವನ ಚೆನ್ನಾಗೇ ಆಯಿತು ಅಂತೇಳಿ ಇವತ್ತಿಗೂ ಕೂಡ ಅವರು ನೆನೆಸ್ತಾರೆ. ಅವರಿಗೂ ತುಂಬ ಬರಬೇಕು ಅಂತೇಳಿ ಅನ್ಸ್ ಇತ್ತು ಮನಸ್ಸು, ಬಟ್ ಬಂದೋಬಸ್ತ್ ಸಲುವಾಗಿ ಇಲ್ಲಿ ಬರೋಕ್ಕಾಗಲಿಲ್ಲ. ಅವರ ಪರವಾಗಿ ಕೂಡ ನಾನು ಆ, ಎಲ್ರಿಗೂ ಕೂಡ ಧನ್ಯವಾದಗಳನ್ನು ಕಳಿಸ್ತೇನೆ, ಧನ್ಯವಾದಗಳನ್ನು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ನಮಗೆ ಈ ಒಂದು ಸನ್ ಸನ್ನಿಧಿ ಏನಿದೆ, ಸಾನ್ನಿಧ್ಯ ಏನಿದೆ, ನನಗೆ ಮತ್ತೆ ನನ್ನ ಕುಟುಂಬಕ್ಕೆ ಒಳ್ಳೆಯದನ್ನು ಮಾಡಿದೆ. ಹಾಗೆ ಎಲ್ರಿಗೂ ಕೂಡ, ಎಲ್ಲರೂ ಕೂಡ ಈ ಮಹಾಲಿಂಗೇಶ್ವರನ ನಂಬಿದ್ದೀರಾ, ಅವರಿಗೆ ಎಲ್ರಿಗೂ ಕೂಡ ದೇವರು ನಿಮಗೆ ಒಳ್ಳೇದು ಮಾಡಿ ಒಳ್ಳೇದು ಮಾಡುತ್ತೆ. ಮಹಾಲಿಂಗಪುರದಲ್ಲಿ ಬಂದವರು ಎಲ್ಲರೂ ಕೂಡ ಅವರ ಜೀವನವನ್ನು ಉತ್ತಮವಾದ ರೀತಿಯಲ್ಲೇ ರೂಪಿಸ್ಕೊಂಡಿದ್ದಾರೆ ಅಂತೇಳಿ ಎಲ್ಲ ಹಿರಿಯರಿಂದ ಕೇಳಿದ್ದೀನಿ ನಾನು. ಅದು ನನ್ನ ಜೀವನದಲ್ಲೂ ಕೂಡ ನಿಜ ಆಗಿದೆ. ಎಲ್ರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತೇಳಿ ನನಗೆ ಒಂದೆರಡು ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ. ಎಲ್ರಿಗೂ ಕೂಡ ಧನ್ಯವಾದಗಳು. ಜೈ ಹಿಂದ್.